ನೀವು ನೋಡ್ತಾ ಇದ್ದೀರಾ janaseva Kannada ಟಿವಿ news. ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ವತಿಯಿಂದ ಬೆಂಗಳೂರು ನಿರ್ಮಾತೃ ದೂರದೃಷ್ಟಿಯ ಹರಿಕಾರ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಆಚರಣೆ ನಗರದ ಕುಂಬಾರರ ವಿದ್ಯಾರ್ಥಿ ನಿಲಯ ಆವರಣದಲ್ಲಿ ನಡೆಯಿತು. ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷರಾದ ಎಲ್ ಸಂದೇಶ್ ರವರು ಹಾಗೂ ಮುಖಂಡರು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಜಯ ಘೋಷಣೆ ಕೂಗಿದರು. ನಂತರ ಮಾತನಾಡಿದ ಎಲ್ ಸಂದೇಶ್ ರವರು, ಐನೂರು ವರ್ಷಗಳ ಹಿಂದೆ ಕೆಂಪೇಗೌಡರ ದೂರದೃಷ್ಟಿಯಿಂದ ಬೆಂಗಳೂರು ನಿರ್ಮಾಣವಾಯಿತು. ಕೆಂಪೇಗೌಡರು ಸರ್ವ ಜನಾಂಗದ ಹಿತ ಬಯಸಿ ಇಪ್ಪತ್ತಾರು ಜಾತಿ ಆಧಾರಿತ ಪೇಟೆ ಕಟ್ಟಿದರು. ಎಲ್ಲ ಜನಾಂಗದವರಿಗೂ ಆರ್ಥಿಕ ನ್ಯಾಯ ಒದಗಿಸಿದಲ್ಲದೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದರು ಎಂದರು.
ಇವತ್ತು ಆ ಮಹಾನ್ ವ್ಯಕ್ತಿಯಿಂದ ಇವತ್ತು ಲಕ್ಷಾಂತರ ಜನ ಬೆಂಗಳೂರಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಅವರ ಸಂಸಾರದ ಜೀವನ ಮಾಡ್ತಾ ಇದ್ದಾರೆ. ಮತ್ತೆ ಅಭಿವೃದ್ಧಿಗೋಸ್ಕರ ಇಡೀ ಕರ್ನಾಟಕದಲ್ಲಿ ಆ ಒಂದು ಹೆಮ್ಮೆಯ ಪುತ್ರ ಅಂತಕ್ಕಂಥ ಹೆಸರನ್ನು ತೆಗೆದಿದ್ದಾರೆ ಕೆಂಪೇಗೌಡ ಇವತ್ತು. ಯಾಕೆಂದ್ರೆ ಇವತ್ತು ನಮ್ಮ ಜೊತೆಲಿಲ್ಲ, ಆದರೆ ಅವರು ವೀರರಾಗಿ ಒಬ್ಬ ನಾಡಿನ ಒಬ್ಬ ಹೆಮ್ಮೆಯ ಪುತ್ರನಾಗಿ ಬೆಳೆದಿರ್ತಕ್ಕಂಥ ಮಹಾನ್ ದೊಡ್ಡ ಶಕ್ತಿ ಕೆಂಪೇಗೌಡ ಅಂತ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇದರ ಜಯಂತಿಯೋತ್ಸವಕ್ಕೆ ನಮ್ಮೆಲ್ಲ ವಿವಿಧ ಸಂಘಟನೆ ಅಧ್ಯಕ್ಷರುಗಳು ಬಂದು ಇವತ್ತು ಭಾಗವಹಿಸಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮೂವತ್ತನೇ ತಾರೀಕು ಜಿಲ್ಲಾಡಳಿತ ಮಾಡತಕ್ಕಂಥ ಎಲ್ಲ ಒಂದು ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಭಾಗವಹಿಸಿ ಇದನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ನಗರ ಶಾಸಕರಾದಂಥ ನಮ್ಮ ಏನ್ ರವಿಕುಮಾರ್ ಗಣಿಗಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾಡಳಿತ ಜೊತೆಯಲ್ಲಿ ನಡೀತದೆ. ಇದಕ್ಕೆ ಸುಮಾರು ಒಂದು ಐದು ಸಾವಿರ ಜನ ಈ ಎಲ್ಲ ಸಂಘಟನೆಯ ಜನ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರ್ತಾರೆ. ಅದಕ್ಕೆಲ್ಲ ಭಾಗವಹಿಸಬೇಕು ಅಂತ ನನ್ನ ಕೋರಿಕೆ.
ನಮ್ಮ ಉಂಡಳ್ಳಿ ನಾಗೇಶ್ ಅವರು, ನಮ್ಮ ಕುಂಬಾರ ಜಾಗೃತಿ ವೇದಿಕೆ ಅಧ್ಯಕ್ಷರು, ನಮ್ಮ ವೇದಿಕೆ
ಬೆಂಗಳೂರನ್ನು ಕಟ್ಟಿದಂತ ನಾಡಪ್ರಭು ಕೆಂಪೇಗೌಡರಿಗೆ, ರಾಜ್ಯದಲ್ಲೇ ಹೆಸರುವಾಸಿಯಾಗಿ ಕನ್ನಡ ನಾಡು ಕನ್ನಡ ನುಡಿಗೋಸ್ಕರ ನಾಡನ್ನ ಕಟ್ಟಿದಂತ ಕೆಂಪೇಗೌಡರಿಗೆ, ಕೆಂಪೇಗೌಡರ ಮಹಾ ಜಯಂತಿಗೆ, ದೇವರಾಜ ಅರಸು ಹಿಂದುಳಿದ ವರ್ಗದ ವತಿಯಿಂದ ಕೆಂಪೇಗೌಡರ ಜಯಂತಿಗೆ.
ಇವತ್ತು ನಾಡಪ್ರಭು ದೂರದೃಷ್ಟಿಯ ಅಧಿಕಾರ ಕೆಂಪೇಗೌಡರ ಜನ್ಮದಿನ. ನಾರಾಯಣು ದೇವರಾಜ್ ಕೊಪ್ಪ ಅವರು, ನಮ್ಮ ರೈತ ಸಂಘದ ನಮ್ಮ ಬೊಮ್ಮೇಗೌಡರು ಮಂಚ ಜಯಂತಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಇವತ್ತೇನಾಗಿದೆ, ಎಲ್ಲ ಜಾತಿ ಮತ್ತು ಧರ್ಮಗಳ ಒಂದು ಕಳೆದ ಐನೂರು ವರ್ಷಗಳ ಹಿಂದೆ ಕೆಂಪೇಗೌಡರು ದೂರದೃಷ್ಟಿಯಿಂದ ಮತ್ತು ಬೆಂಗಳೂರಿನ ನಿರ್ಮಾಣ ಮಾಡಿದಂಥವ್ರು ಸರ್ವ ಜನಾಂಗದ ಏಳಿಗೆಯನ್ನ ಬಯಸಿ ಸುಮಾರು ಇಪ್ಪತ್ತಾರು ಜಾತಿ ಆಧಾರಿತ ಒಂದು ಮಳಿಗೆಗಳನ್ನ ಅಥವಾ ಪೇಟೆಗಳನ್ನ ಕಟ್ಟಿದಂಥವ್ರು. ಅದೇ ರೀತಿ ಬೇರೆ ಬೇರೆ ವ್ಯವಹಾರಿಕವಾಗಿ ಬೇರೆ ಬೇರೆ ವ್ಯಾಪಾರದ ಆಧಾರದ ಮೇಲೆ ಅವರು ಪೇಟೆಗಳನ್ನ ಕಟ್ಟಿ ಬೆಂಗಳೂರಿನಲ್ಲಿ ಇವತ್ತು ಆ ನಾ ಕೋಟ್ಯಾಂತರ ಜನ ಆ ಬೆಂಗಳೂರಿನಲ್ಲಿ ವ್ಯಾಪಾರ ವಹಿವಾಟು ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ಸಮುದಾಯಗಳಿಗೆ ಆರ್ಥಿಕವಾದಂಥ ನ್ಯಾಯವನ್ನ ಒದಗಿಸಿದಂಥವ್ರು ಕೆಂಪೇಗೌಡರು. ಅವರ ಆಡಳಿತ ಅವಧಿನಲ್ಲೇ ಗ್ರಾಮ ಪಂಚಾಯಿತಿ ಅಂತಹ ಕಾರ್ಯಕ್ರಮಗಳನ್ನ ಜಾರಿ ಮಾಡಿ, ಗ್ರಾಮ ಪಂಚಾಯಿತಿ ಅಂತಹ ವ್ಯವಸ್ಥೆನ ಜಾರಿ ಮಾಡಿ ಆ ಮೂಲಕ ಎಲ್ರಿಗೂ ಕೂಡ ಒಂದು ರೀತಿಯ ಆಡಳಿತ ವಿಕೇಂದ್ರೀಕರಣ ವ್ಯವಸ್ಥೆಯನ್ನ ತಂದಂತವ್ರು ಅವರು. ಅವರು ಕೋಟೆಗಳನ್ನ ಕಟ್ಟದಂಥವ್ರು, ಪೇಟೆಗಳನ್ನ ಕಟ್ಟದಂಥವ್ರು, ಕೆರೆ ಮತ್ತು ಉದ್ಯಾನವನವನ್ನ ಕಟ್ಟದಂಥವ್ರು, ಜೊತೆಗೆ ವಿಶೇಷವಾಗಿ ದೇವಾಲಯಗಳನ್ನ ಕಟ್ಟಿ ಈ ನಾಡನ್ನ, ಈ ಬೆಂಗಳೂರನ್ನ ಸಮೃದ್ಧಿಯಾಗಿರ್ತಕ್ಕಂಥ ಕೆಲಸವನ್ನ ಮಾಡಿದಂಥವ್ರು. ಯಾರು ಸರ್ವ ಜನಾಂಗದ ಹಿತವನ್ನ ಬಯಸ್ತಾರೋ, ಯಾರು ಜಾತ್ಯತೀತವಾಗಿ ಈ ನಾಡಲ್ಲಿ ಕೆಲಸ ಮಾಡಿದಾರೋ ಅವರೆಲ್ಲರೂ ಕೂಡ ದೀರ್ಘಕಾಲದಲ್ಲಿ ನಮ್ಮ ನಿಮ್ಮೆಲ್ಲರ ನಡುವೆ ಇರ್ತಾರೆ ಅನ್ನೋದಕ್ಕೆ ಕೆಂಪೇಗೌಡರು ಸಾಕ್ಷಿಯಾಗಿದ್ದಾರೆ. ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತವಾದಂಥವರಲ್ಲ. ಕೆಂಪೇಗೌಡರ ಋಣ ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ವರ್ಗದ ಜನರ ಮೇಲಿದೆ. ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಉದ್ಯೋಗದ ಕೊರತೆಯಿಂದ ಆಗಿರ್ಬೋದು, ಬೇರೆ ಬೇರೆ ತೊಂದರೆಯಿಂದ ಆಗಿರ್ಬೋದು, ಕೆಲಸ ಇಲ್ಲದೆ ಬೆಂಗಳೂರಿಗೆ ಹೋದಂಥವ್ರಿಗೆಲ್ಲ ಕೆಲಸ ಕೊಡ್ತಕ್ಕಂಥ ಕೆಲಸವನ್ನ ಬೆಂಗಳೂರು ಮಾಡ್ತಾ ಇದೆ ಅಂದ್ರೆ ಅದರ ಮೂಲ ರೂವಾರಿ ಕೆಂಪೇಗೌಡರು ಅನ್ನುವಂಥದ್ದನ್ನ ನಾವೆಲ್ಲರೂ ಸ್ಮರಿಸಬೇಕಾಗಿದೆ. ಕೆಂಪೇಗೌಡರು ತಮ್ಮ ಜೀವಿತ ಅವಧಿನಲ್ಲಿ ಮಾಡಿದಂಥ ಸಾಧನೆ ಎಲ್ಲ ಸಮುದಾಯಗಳ ಅಭಿವೃದ್ಧಿಯ ಸಾಧನೆ, ಅವರ ದೂರದೃಷ್ಟಿ ಇವತ್ತಿನ ಆಡಳಿತ ಮಾಡ್ತಾ ಇರ್ತಕ್ಕಂಥವ್ರೆಲ್ರಿಗೂ ಮಾದರಿ ಆಗಲಿ ಅನ್ನುವಂಥ ಆಶಯವನ್ನ ವ್ಯಕ್ತಪಡಿಸ್ತಾ ನಾವೆಲ್ಲರೂ ಕೂಡ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.